ಇಂದ ಅವರಿಗೆ ಮೇಲ್ ಫಿಮೇಲ್ ಸೀಡ್ಸ್ನ ಕೊಟ್ಟು ಬೆಳೆಸ್ತಾ ಇದ್ದಾರೆ. ಅದು ಅವರು ಹೆಂಗೆ ಅಂದರೆ, ಸೀಡ್ ಪ್ರೊಡಕ್ಷನ್ ಕೊಟ್ಟಾಗ ಮೇಲ್ ಫ್ಲವರ್ನ ಪೋಲನ್ಸ್ ಕಲೆಕ್ಟ್ ಮಾಡಿ.
ಎಷ್ಟು ಹೆಕ್ಟೇರಲ್ಲಿ ಬೆಳೀತಾ ಇದ್ದಾರೆ?
4835 ಎಕರೆ ಪ್ರದೇಶದಲ್ಲಿ ಬೆಳೀತಿದ್ದಾರೆ ಮೇಡಮ್.
ವರ್ಷ ವರ್ಷ ಇದು ಇನ್ಕ್ರೀಸ್ ಆಗ್ತಾ ಇದೆ.
ವರ್ಷ ವರ್ಷ ಇನ್ಕ್ರೀಸ್ ಆಗ್ತಾ ಇದೆ. ಈ ವರ್ಷ ಏನು ಮೇಡಮ್?
ಈ ವಿಚಾರ ಎಲ್ಲ ಒಂದ್ಸರಿ ಕೂಡ ನಮ್ಮ ಕೆಡಿಪಿಯಲ್ಲಿ ಎಲ್ಲಿನೂ ಚರ್ಚೆನೇ ಆಗಿಲ್ಲ ಹೇಗೆ?
ಇಲ್ಲ. ಕಾಟನ್ ಅಂತ ನಮ್ಮಲ್ಲಿ ಕಮರ್ಷಿಯಲ್ ಕಾಟನ್ ಕಡಿಮೆ ಬೆಳೀತಾರೆ ಮೇಡಮ್. ಸೀಡ್ ಪ್ರೊಡಕ್ಷನ್ ಜಾಸ್ತಿ ಬೆಳೀತಾರೆ. ಅದ್ರ ಜೊತೆಗೆ ಸೀಡ್ ಪ್ರೊಡಕ್ಷನ್ ಅಲ್ಲಿ ವೆಜಿಟೇಬಲ್ ಸೀಡ್ಸು, ಚಿಲ್ಲಿ, ಕರ್ಬೂಜ, ಆ ಥರದ್ದೆಲ್ಲನೂ ಸಿಕ್ಕಾಪಟ್ಟೆ ತೊಗೊತಾರೆ ಮೇಡಮ್. ನಮ್ಮಲ್ಲಿ ಸೀಡ್ ಏರಿಯಾ ಅಂತ ಹೇಳಿ ತಾವರೆಕೆರೆ ಭಾಗ ಏನಿದೆ, ಗೌಡಗೆರೆ ಹೋಬಳಿ ಸಿರಾದಲ್ಲಿ ಮೇಜರ್ ಆಗಿ ಅದು ಸೀಡ್ ಏರಿಯಾ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಸ್ಟೇಟಲ್ಲಿ ಒಂದು ನಾಲ್ಕೈದು ಕಡೆ ಮೇಡಮ್, ರಾಣೆಬೆನ್ನೂರು ಮತ್ತು ಕೊಪ್ಪಳಲ್ಲಿ ಜಾಸ್ತಿ ಬೆಳೀತಾರೆ ಮೇಡಮ್. ನಮಗಿಂತ ಕೊಪ್ಪಳಲ್ಲಿ ಜಾಸ್ತಿ ಬೆಳೀತಾರೆ ಅಲ್ಲಿ.
ನಾವು ಕೇಳಿದ ಪ್ರಶ್ನೆಗೆ, ನಾವು ಕೇಳಿದ ಎಲ್ಲ ಪ್ರಶ್ನೆಗಳು, ನಾವು ಕೇಳಿರುವ ಪ್ರಶ್ನೆಗಳಲ್ಲಿ ಈಗ ಜಿಲ್ಲಾಧಿಕಾರಿ ಮುಖಾಂತರ ಮಾತಾಡಿದಾಗ ಪ್ರತಿಯೊಬ್ಬ ರೈತನೂ ಸಹ ನೇರವಾಗಿ ಕಂಪನಿಯಿಂದ ಬೈಲ್ಯಾಟ್ರಲ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಳ್ಬೇಕು ಅಂತ ಒಂದು ತೀರ್ಮಾನ ಆಗಿದೆ. ಮತ್ತೆ ನೆಕ್ಸ್ಟ್ ಈ ರೇಟ್ ಅಲ್ಲಿ ಅವರು ಕಂಪನಿ ಜೊತೆ ಮಾತಾಡಿ ರೇಟ್ ಅನ್ನ ಫಿಕ್ಸ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಮತ್ತೆ ಪ್ರೋಸೆಸಿಂಗ್ ಅಲ್ಲಿ 7 ಕೆಜಿಯನ್ನ ಮೈನಸ್ ಮಾಡಬೇಕು ಅಂತ ಇದ್ದಾರಲ್ಲ, ಅದನ್ನು ಸಹ ನಾವು ರೈತರ ಮುಖೇನ, ಅವರು ರೈತರ ಮುಖೇನ ಅದನ್ನ ಪ್ರೋಸೆಸ್ ಅನ್ನ ಮಾಡಿ ಅದರಲ್ಲಿ ಎಷ್ಟು ಬರ್ತದೆ ಅಷ್ಟನ್ನ ಕಳಿತೀವಿ ಅಂತ ಹೇಳಿದ್ದಾರೆ. ಮತ್ತೆ ಯಾವುದು ಬಾಕಿ ಇದೆ ರೈತರ ಪೇಮೆಂಟ್ಗಳು ಅಲ್ಲಲ್ಲೇ ಏಜೆಂಟ್ಗಳು ಕೊಟ್ಟಿಲ್ಲ ರೈತರುಗಳಿಗೆ, ಅದನ್ನೆಲ್ಲ ನಾವು 24 ಗಂಟೆ ಒಳಗೆ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಎಲ್ಲ ಕಂಪನಿಯವರಿಗೆ ತಾಕೀತ್ ಮಾಡಿದ್ದಾರೆ. ಈಗ ರೇಟಿಂದು ನಮ್ಮ ರೈತ ಬಾಂಧವರಿಗೆ ತಾವೇ ನಾನು ಹೇಳೋದು ಇಷ್ಟೇ, ನೀವು ಯಾವಾಗಲೂ ಏನೇ ಒಂದು ಈ ಸೀಡ್ ಪ್ರೊಡಕ್ಷನ್ ಹತ್ತಿಯಲ್ಲಿ ಮಾಡಬೇಕಾದ್ರೆ ನೀವು ಯಾವುದೇ ಆಗಲಿ ಟೆಕ್ನಿಕಲ್ಲಿ ಪ್ರತಿಯೊಂದು ಅವ್ರನ್ನ ಕೇಳಬೇಕು. ಯಾರೇ ಆಗಲಿ ನಿಮ್ಮ ಹೊಲಕ್ಕೆ ಬರ್ತಕ್ಕಂಥ ಕಂಪನಿಯವರನ್ನ ನೀವು ಅವ್ರ ಐಡೆಂಟಿ ಕಾರ್ಡ್ ಇದ್ರೆ ಮಾತ್ರ ನೀವು ಅವ್ರ ಹತ್ರ ವ್ಯವಹಾರ ಮಾಡಿ. ಐಡೆಂಟಿ ಕಾರ್ಡ್ ಇರೋ ಹತ್ರ ನೀವು ಹೊಲದಲ್ಲಿ ಟೆಕ್ನಿಕಲ್ ಗೈಡೆನ್ಸ್ ಅನ್ನ ತಗೊಳ್ಳಿ. ಮತ್ತೆ ನಿಮ್ಗೆ ಯಾವುದೇ ನ್ಯೂನತೆಗಳು ತೊಂದರೆಗಳು ಬಂದಾಗ ಕಂಪನಿ ಹತ್ರ ಅಗ್ರಿಮೆಂಟ್ ಮಾಡಿರ್ತಾರಲ್ಲ, ಅದನ್ನ ನೀವು ಇಟ್ಕೊಂಡಾಗ ನಿಮ್ಗೆಲ್ಲ ಒಳ್ಳೇದಾಗ್ತದೆ. ಆಮೇಲೆ ನಿಮ್ಗೆ ಯಾವುದೇ ತರ ಇನ್ನು ಮುಂದೆ ನಿಮಗೆ ತೊಂದರೆ ಆದಾಗ, ನಿಮ್ಗಳಿಗೆ ತೊಂದರೆ ಆದಾಗ ನಾವು ರೈತ ಸಂಘದವರು ಮತ್ತೆ ಕೃಷಿಕ ಸಮಾಜ ನಿಮ್ಮ ಪರವಾಗಿ ನಿರಂತರವಾಗಿ ನಾವು ನಿಮ್ಮ ಬೆನ್ನಿಗೆ ನಿಲ್ತೇವೆ, ನಿಮ್ಗೆಲ್ಲ ಸಹಾಯ ಮಾಡೋದಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಹೇಳ್ತಾ, ಮತ್ತೆ ರೈತರು ನಮ್ಮ ಜೊತೆ ಏನಾದರೂ ತೊಂದರೆಗಳಿದ್ದಾಗ ನಮಗೆ ನೇರವಾಗಿ ಹೇಳ್ಬೇಕು. ನಿಮಗೆ ಪರಿಹಾರವನ್ನ ಒದಗಿಸ್ಕೊಡೋದ್ರಲ್ಲಿ ನಮ್ಮ ಸತತ ಪ್ರಯತ್ನಗಳನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತೇನೆ. ಈಗ ನನ್ನ ಇನ್ನು ಮಿಕ್ಕಿದ್ದು ವಿಚಾರವನ್ನ ನಮ್ಮ ಆರಾಧ್ಯ ಅವರು ಮಾತಾಡ್ತಾರೆ.
ಧನಂಜಯ ಆರಾಧ್ಯ, ತುಮಕೂರು ಜಿಲ್ಲಾ ರೈತ ಸಂಘದ ಅಧ್ಯಕ್ಷ. ಇವತ್ತು ಏನು ಸಿರಾ, ಮಧುಗಿರಿ, ಪಾವಗಡ, ಸ್ವಲ್ಪ ಭಾಗ ಚಿಕ್ಕನಾಯಕನಹಳ್ಳಿ ಈ 4 ತಾಲೂಕುಗಳಲ್ಲಿ ವಿಶೇಷವಾಗಿ ಬೀಜೋತ್ಪನ್ನ ಹತ್ತಿಯನ್ನು, ಕ್ರಾಸ್ ಹತ್ತಿಯನ್ನು ಮಾಡ್ತಿದ್ದಾರೆ. ಈ ವರ್ಷ ವಿಶೇಷವಾಗಿ ಸುಮಾರು ಈಗ ಸಿಕ್ಕಿರುವಂಥ ಅಂಕಿಅಂಶಗಳ ಪ್ರಕಾರ ಒಂದು 10,000 ಎಕರೆನಲ್ಲಿ ಬೀಜೋತ್ಪಾದನಾ ಕ್ರಾಸಿಂಗ್ ನಡೆದಿದೆ. ಇಂಥ ಒಂದು ಸಂದರ್ಭದಲ್ಲಿ ಏಕಾಏಕಿ ಕಂಪನಿಯವರು ಒಂದು ಗೊಂದಲವನ್ನು ಉಂಟು ಮಾಡಿ 50,000 ಏನು ಖರೀದಿ ಮಾಡಿದ್ರು ಅದನ್ನು 45,000ಕ್ಕೆ ಕ್ವಿಂಟಲ್ಗೆ ಖರೀದಿ ಮಾಡ್ತೀವಿ ಅಂತೇಳಿ ಗೊಂದಲವನ್ನು ಉಂಟು ಮಾಡಿದರು. ಮತ್ತು ಈ ನಿಮ್ಮ ಏನು ಉತ್ಪಾದನೆ ಆಗ್ತದೆ ಅದರಲ್ಲಿ ಕೇವಲ 2.5 ಕ್ವಿಂಟಲ್ ಮಾತ್ರನ ಖರೀದಿ ಮಾಡ್ತೀವಿ ಅಂತ ಹೇಳಿದರು. ಇವೆಲ್ಲ ಗೊಂದಲಗಳಿಗೆ ಇವತ್ತು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಇವತ್ತು ಸಭೆ ನಡೀತು. ಇಲ್ಲಿ ಒಟ್ಟಾರೆ ಏನೀಗ ಅಗ್ರಿಮೆಂಟ್ ಇಲ್ದಲೆ, ಕೃಷಿ ಒಪ್ಪಂದದ ಕಾನೂನು ಜಾರಿ ಇಲ್ದಲೆ ಇವರು ಏನು ಮಾಡ್ತಿದ್ದಾರೆ ಕಂಪ್ನಿಯವರು, ಇದನ್ನು ಬಿಡಬೇಕು. ಏನು ಕೃಷಿ ಒಪ್ಪಂದದ ಕಾನೂನಿದೆ ಆ ಅಗ್ರಿಮೆಂಟ್ ಮಾಡಿಕೊಂಡು ಅಗ್ರಿಮೆಂಟ್ ಮೂಲಕ ಈ ಒಂದು ಚಟುವಟಿಕೆಯನ್ನು ಮಾಡಬೇಕು ಅಂತ ಹೇಳಿ ಒಂದು ಒಮ್ಮತದ ತೀರ್ಮಾನವನ್ನಾಗಿದೆ. ಜೊತೆಗೆ ಈಗಾಗಲೇ ಕೃಷಿ ಇಲಾಖೆ ಏನೇ ಸಂಬಂಧಪಟ್ಟಂತೆ ಸಮಸ್ಯೆಗಳು ಬಂದಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸಮಸ್ಯೆಗಳನ್ನು ಗುರುತಿಸಿ ಸರ್ಕಾರದ ಗಮನಕ್ಕೆ ತಂದು ಆ ಮೂಲಕ ಆ ಒಂದು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಜಾರಿ ಮಾಡೋದ್ರ ಮೂಲಕ ಈ ಸಮಸ್ಯೆಗಳನ್ನು ಪರಿಹಾರ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಏನೀಗ ಖರ್ಚು ವೆಚ್ಚಗಳು ಜಾಸ್ತಿ ಆಗಿದೆ, ಏನೀಗ ನೀವು 5,000 ರೂಪಾಯಿ ಬೆಲೆಯನ್ನು ಕ್ವಿಂಟೋಲಿಗೆ ಕ್ರಯ ಮಾಡ್ತಿದ್ರಿ, ಇದು ರೈತರಿಗೆ ತುಂಬ ನಷ್ಟ ಆಗ್ತದೆ. ಆ ದೃಷ್ಟಿಯಿಂದ 50,000 ರೂಪಾಯಿ ಅನ್ನೋದು ಕನಿಷ್ಠ ನೀವು ಕಳೆದ ವರ್ಷ ಏನು ಕೊಟ್ರಿ ಆ ಬೆಲೆಯನ್ನೇ ಕೊಡಬೇಕು ಅಂತೇಳಿ ಒಂದು ಡಿಮ್ಯಾಂಡನ್ನು ಒಮ್ಮತವಾಗಿ ರೈತರೆಲ್ಲ ಮಾಡಿದ್ದಾರೆ. ಈ ಸಂಬಂಧಪಟ್ಟಂತೆ ಕಂಪನಿಯವರ ಗಮನಕ್ಕೆ ತಂದು ಒಂದು ಬೆಲೆಯ ನಿರ್ಧಾರವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಈಗ ಏನು ಹತ್ತಿನಲ್ಲಿ ಏನು ಮೋಸ ಆಗ್ತಾ ಇದೆ ಮತ್ತು ಏನು ಹೆಚ್ಚುವರಿ ಕ್ವಿಂಟೋಲಿಗೆ 7 kg ತಗೊಳ್ತಿದ್ರೆ ಇದಕ್ಕೆ ಸಂಬಂಧಪಟ್ಟೇನು ಸಹ ಕೃಷಿ ಇಲಾಖೆಯವರು ಪರಿಶೀಲನೆ ಮಾಡಿ ಕ್ರಮ ತಗೊಂಡು ಎಷ್ಟು ಅವರಿಗೆ ನಷ್ಟ ಆಗ್ತದೆ ಅಷ್ಟನ್ನು ಮಾತ್ರ ಲೆಸ್ ಮಾಡಬೇಕು, ಮಾಡ್ಕೊಳ್ಳೋದು ಅಂತೇಳಿ ಒಂದು ತೀರ್ಮಾನ ಆಗಿದೆ. ಮತ್ತೆ ಏನು ರೈತರಿಗೆ ಈಗಾಗಲೇ ಕಳೆದ ವರ್ಷದ ಹಣ ಬಹಳಷ್ಟು ರೈತರಿಗೆ ಕಾವೇರಿ ಸೀಡ್ಸ್ನವರು ಕೊಟ್ಟಿಲ್ಲ, ಸುಮಾರು ಹಣವನ್ನು ಕೊಡಬೇಕಾಗಿದೆ. ಆ ದೃಷ್ಟಿಯಿಂದ ಅವ್ರ ಜೊತೆ ಚರ್ಚೆ ಮಾಡಿ ಆ ರೈತರಿಗೆ ಹಣವನ್ನು ತುರ್ತಾಗಿ ಒಂದು ದಿನದಲ್ಲಿ ನೀವು ಕೊಡಬೇಕು ಅಂತೇಳಿ ಜಿಲ್ಲಾ ಏನು SP ಅವರು ಈಗ ಅವರ ಖಡಕ್ ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಕೊಡಲಿಲ್ಲ ಅಂದರೆ ಅವ್ರ ಮೇಲೆ ಮೊಕದ್ದಮೆಯನ್ನು ಹೂಡ್ತೀವಿ ಅಂತ ಹೇಳಿದ್ದಾರೆ. ಆ ದೃಷ್ಟಿಯಿಂದ ಕಂಪ್ನಿಯವ್ರಿಗೂ ಸಹ ಈ ಸಂದರ್ಭದಲ್ಲಿ ನೀವು ಈ ಕೂಡಲೇ ಆ ರೈತರಿಗೆ ಏನು ಹಣವನ್ನು ಕೊಡಬೇಕು, ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾ, ಜೊತೆಗೆ ರೈತರಿಗೆ ಮತ್ತು ಕಂಪ್ನಿಗೆ ನೇರವಾದಂಥ ಅಗ್ರಿಮೆಂಟ್ ಮಾಡ್ಕೋಬೇಕು, ಮಧ್ಯವರ್ತಿಗಳ ಟ್ರೈಪಾರ್ಟಿ ಅಗ್ರಿಮೆಂಟ್ ಬೇಡ ಅಂತ ಹೇಳಿ ಖಡಕ್ಕಾಗಿ ಸಭೆಯಲ್ಲಿ ತೀರ್ಮಾನ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಗ್ತೈತೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಜಿಲ್ಲೆನಲ್ಲಿ ಯಾವುದೇ ರೈತರು ಈ ಏನು ಬೀಜೋತ್ಪಾದನಾ ಕೃಷಿ ಮಾಡ್ತಾರೆ, ಹತ್ತಿ ಇರ್ಬೋದು ಅಥವಾ ತರಕಾರಿ ಬೆಳೆಗಳಿರ್ಬೋದು ಅಥವಾ ಹಣ್ಣಿನ ಬೀಜಗಳಿರ್ಬೋದು, ಎಲ್ಲವನ್ನೂ ಸಹ ಅಗ್ರಿಮೆಂಟ್ ಮಾಡೋದ್ರ ಮೂಲಕ ತಾವು ಕಾನೂನು ವ್ಯಾಪ್ತಿನಲ್ಲಿ ಮಾಡೋದ್ರಿಂದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೋಬೋದು. ಏನೇ ಈ ಮಧ್ಯೆ ಸಮಸ್ಯೆಗಳು ಬಂದಾಗ್ಯೂ ಸಹ ರೈತ ಸಂಘದ ಗಮನಕ್ಕೆ ಮತ್ತು ಕೃಷಿ ಸಮಾಜದ ಗಮನಕ್ಕೆ ಮತ್ತು ಇಲಾಖೆಯ ಗಮನಕ್ಕೆ ತಂದರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತತೆ ಅಂತ ಹೇಳ್ತಾ, ಯಾವುದೇ ರೈತರು ಸಹ ಬಹಳ ಗಾಬರಿಯಿಂದ ಏನು ಬೆಳೆ ನಾಶ ಮಾಡಿದ್ದೀರಿ ಅದನ್ನು ಮಾಡಕ್ಕೆ ಹೋಗಬೇಡಿ. ಮತ್ತೆ ನಾಶ ಮಾಡಿ ಆಗಿರುವಂಥ ರೈತರು ಏನು ಬೆಳೆ ನಾಶ ಮಾಡಿದ್ದಾರೆ ಅಂಥ ರೈತರಿಗೆ ಕಂಪ್ನಿ ಅವರಿಗೆ ನಷ್ಟವನ್ನು ತುಂಬಿಕೊಡ್ಬೇಕು ಅಂತೇಳಿ ನಾವು ಡಿಮ್ಯಾಂಡನ್ನು ಇಟ್ಟಿದ್ದೀವಿ. ಪರಿಶೀಲನೆ ಮಾಡಿ ಇದ್ರ ಬಗ್ಗೆ ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ರೈತರು ಎಚ್ಚೆತ್ತು ಈ ಒಪ್ಪಂದ ಕೃಷಿ ಮಾಡಬೇಕು ಅಂತೇಳಿ ಈ ಸಂದರ್ಭ ರೈತರಿಗೆ ವಿನಂತಿಯನ್ನು ಮಾಡ್ತೀವಿ.
ಜೊತೆಗೆ ಹತ್ತಿ ರೇಟಿಂದ ಇರಬೇಕು ಬಲವಂತವಾಗಿದ್ದ ರೈತರಿಗೆ ಇವರು ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಹತ್ತಿ 3,000 4,000 ಈ ಹತ್ತಿ ಜಿನ್ನಿಂಗ್ ಫ್ಯಾಕ್ಟ್ರಿ ಇದೆ, ಅದ್ರದ್ದು ಎರಡು ಮಾತು.
ಅದೇ ಈಗ ಏನಾಗಿದೆ ಅಂತಂದ್ರೆ, ಹತ್ತಿ ಏನು ಬೀಜೋತ್ಪನ್ನ ಮಾಡುವಂತ ಹತ್ತಿ ಇದೆ, ಆ ಬೆಲೆ ಮಾರ್ಕೆಟ್ ಅಲ್ಲಿ ತುಂಬಾ ಕಡಿಮೆ ಬೆಲೆಯಲ್ಲಿ ಖರೀದಿ ಮಾಡ್ತಾರೆ. ಹಾಗಾಗಿ ಬೀಜವನ್ನು ಹೇಗೆ ಖರೀದಿ ಮಾಡ್ತಾರೆ ಹಾಗೆ ಹತ್ತಿಯನ್ನು ಸಹ ಕಂಪನಿಯವರೇ ಖರೀದಿ ಮಾಡೋದ್ರಿಂದ ಈ ರೈತನಿಗೆ ಆಗುವಂತ ನಷ್ಟವನ್ನ ತುಂಬಿಕೊಡ್ಬೇಕು ಅಂತ ಹೇಳಿ
ಕಂಪ್ನಿಯವ್ರು ಮಾಡಲ್ಲ ಮೇಡಮ್, ಕೊಡಿವ್ರಿ ನಾವು.
ಆ ಷರತ್ತಲ್ಲಿ ಸೇರಿಸಿ
ಹೇಳ್ತಾ, ಈ ಕೂಡಲೇ ಈಗ ನಾವು ಈಗಾಗಲೇ
ಕಂಪ್ನಿಯವ್ರು ಮಾಡಲ್ಲ, ಕೊಡಿವ್ರಿ.
ಕಂಪ್ನಿಯವ್ರು ಮಾಡಲ್ಲ ಅದು.
ಇಲಾಖೆಯ ಗಮನಕ್ಕೆ ತಂದಿದ್ದೀವಿ. ಅವರು ಇದನ್ನ MOU ಸೇರಿಸಿ ಹತ್ತಿ ಬೀಜವನ್ನು, ಹತ್ತಿಯನ್ನು ಸಹ ಹರಳೆಯನ್ನು ಸಹ ಅವರೇ ಕೊಂಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಡಿಮ್ಯಾಂಡ್ ಇಟ್ಟಿದ್ದೀವಿ.
ಕಂಡೀಷನ್
ಅವರೇನು ಸಹ ಇದನ್ನ ಒಪ್ಪಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ.
ಜೊತೆಗೆ.
ಈಗೇನು ಹತ್ತಿ ಬೀಜ ವಿಚಾರವಾಗಿ ರೈತರಲ್ಲಿ ಗೊಂದಲ ಉತ್ಪತ್ತಿಯಾಗಿತ್ತು. ಅದನ್ನ ನಾವು ಜಿಲ್ಲಾಧಿಕಾರಿ ಗಮನಕ್ಕೆ ತಂದು, ಜಾಯಿಂಟ್ ಡೈರೆಕ್ಟರ್ ಗಮನಕ್ಕೆ ತಂದು ಇವತ್ತೊಂದು ಸಭೆ ಮಾಡಿದ್ದೀವಿ. ಸಭೆ ಮಾಡಿ ಹೋದ ವರ್ಷ 50,000 ಕೊಟ್ಟಿದ್ದಾರೆ, ಈ ವರ್ಷ 45,000 ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಈ ವರ್ಷನೂ 50,000 ಕೊಡಬೇಕು. ಮತ್ತು ಏನು ಹತ್ತಿ ಮತ್ತು ಬೀಜ ಬೇರ್ಪಡಿನ ಆದಂಥ ಸಂದರ್ಭದಲ್ಲಿ ಬೀಜನ ಅವ್ರು ತಗೊಂಡಾದಾಗ ಹತ್ತಿ ಏನು ಉಳ್ಕೊಂತೈತೆ, ಆ ಹತ್ತಿನೂ ಒಂದು ಮಾರ್ಕೆಟ್ ರೇಟ್ ಅಂತಲೇ ತಗೋಬೇಕು. ಅದಕ್ಕೆ.